ವೀಕ್ಷಕ ಬಂಧುಗಳೇ, ಕಳೆದ ಸಂಚಿಕೆಯಲ್ಲಿ ನಾವು ಮೂರು ಮುತ್ತು ನಾಟಕ ಹೇಗೆ ನಿರ್ಮಾಣ ಆಯಿತು, ಅದರಲ್ಲಿ ಅವರ ಪರಿಶ್ರಮ ಎಷ್ಟಿತ್ತು, ಪ್ರತಿಭೆ ಏನಿತ್ತು, ಅವರ ಹಾಸ್ಯ ಪ್ರಜ್ಞೆ ಏನಿತ್ತು, ಅದು ಸಮಾಜಕ್ಕೆ ಏನು ಒಂದು ಸಂದೇಶ ಕೊಡ್ತಾ ಇತ್ತು, ಆ ನಾಟಕದಲ್ಲಿ ಪಾತ್ರ ಮಾಡತಕ್ಕಂತಹ ಈ ಮೂರು ಜನ ಎಷ್ಟು ಮಟ್ಟಿಗೆ ನಮ್ಮ ವೀಕ್ಷಕರಲ್ಲಿ ಪ್ರೇಕ್ಷಕರಲ್ಲಿ ಒಂದು ರಿಜಿಸ್ಟರ್ ಆಗಿದ್ರು ಅಂತ ಹೇಳಿದ್ರೆ, ಮೂರು ಮುತ್ತುಗಳಂದರೆ ಇವರೇ, ಇವರು ಮೂರು ಜನ ಅಣ್ಣ ತಮ್ಮಂದಿರು ಅನ್ನೋ ರೀತಿಯಲ್ಲಿ ಅದು ಒಂದು ಎಲ್ಲ ಕಡೆ ಲೋಕರೂಢಿಯಲ್ಲಿ ಬೆಳೆದ್ಬಿಟ್ಟಿದೆ. ಆದರೆ ಅದು ಸತ್ಯನಾ, ಅವರೇ ನಾ ಮೂರು ಮುತ್ತುಗಳು, ಅದೇನು ಅಂತ ಮಾತಾಡ್ತಾ ಇದ್ವಿ. ಈಗ ಸತೀಶ್ ಪೈಗಳು ಹೇಳಬೇಕು, ನಿಮ್ಮ ಮೂರು ಮುತ್ತುಗಳಲ್ಲಿ ಎರಡು ಮುತ್ತುಗಳಿಲ್ಲಿದೆ, ಆ ಮೂರನೇ ಮುತ್ತು ಅವರೇನಾ ಅಥವಾ ಬೇರೆ ಏನು ಅಂತ?
ಹೇಳಿ. ಹೌದು,
ಹ್ಞೂ
ಅಲ್ಲ ಅಂದರೆ ಅವರ ಹೆಸರು ಅಶೋಕ್ ಶಾನ್ಭೋಗ್ ಅಂತ.
ಹ್ಞೂ
ಎಲ್ಲರೂ ಮೂರು ಮುತ್ತಲ್ಲಿ ಮೂರು ಜನ ಪಾತ್ರ ಮಾಡಿ ಎಲ್ಲರೂ ನಮ್ಮ ಅಣ್ಣ ತಮ್ಮ ಅಂತ ತಿಳ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಾವು ಮಾತ್ರ ಅಣ್ಣ ತಮ್ಮ, ಅವ್ರು ನಮ್ಮ ನೇಬರು. ಅದಲ್ಲದೆ ಅವ್ರ ತಂದೆ ಸಮೇತ ದೊಡ್ಡ ರಂಗನಟ, ದೊಡ್ಡ ಅಂದರೆ ದೊಡ್ಡ ಕ್ಯಾರೆಕ್ಟರ್ ಆ್ಯಕ್ಟಿಂಗ್ ಮಾಡುವಂಥವ್ರು. ನಿಮ್ಮ ಹರಿಶ್ಚಂದ್ರದಲ್ಲಿ ಹರಿಶ್ಚಂದ್ರನ ಪಾತ್ರ, ಟಿಪ್ಪು ಸುಲ್ತಾನಲ್ಲಿ ಟಿಪ್ಪು ಪಾತ್ರ, ಮತ್ತು ತುಂಬ ಬಬ್ರುವಾಹನದಲ್ಲಿ ಬಬ್ರುವಾಹನ ಪಾತ್ರ, ಇಂಥ ಎಲ್ಲ ಕ್ಯಾರೆಕ್ಟರ್ ಮಾಡಿ ಇದ್ದವರು. ಆದ್ದರಿಂದ ನಮ್ಮ ಮನೆ ಪಕ್ಕದಲ್ಲೇ ಇರುವುದರಿಂದ ನನ್ನ ಸಣ್ಣದಿಂದಲೂ ಚೈಲ್ಡ್ಹುಡ್ ಫ್ರೆಂಡ್, ನಾವು ಮೂರು ಜನ ಒಟ್ಟಾಕೊಂಡು ಆಟ ಆಡ್ತಿತ್ತು. ಆದ್ದರಿಂದ ನಮ್ಮಲ್ಲಿ ಒಂಥರ ಅಲ್ಲಿಂದೇ ಕೆ ಒಂಥರ ಕೆಮಿಸ್ಟ್ರಿ ನಮ್ಮ ಮೂರು ಜನರಲ್ಲಿ ಒಳ್ಳೆದಿತ್ತು. ಆದ್ದರಿಂದ ಅವರು ಆ್ಯಕ್ಚುಲಿ ಅಶೋಕ್ ಶಾನ್ಭೋಗ್ ಇವತ್ತು ಕಾರಣಾಂತರದಿಂದ ಅವರು ಬರಲಿಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇನ್ನೊಂದು ಸಲ ಎಲ್ಲರೂ ಫುಲ್ ಎಪಿಸೋಡ್ ಮಾಡುವಾಗ ಇನ್ನೊಂದು ಸಲ ಅವರು ಖಂಡಿತ ಬರ್ತಾರೆ. ಆದ್ದರಿಂದ ಅಶೋಕ್ ಶಾನ್ಭೋಗ್ ಅವರು ಈ ಕಿಂಕಿ ಪಾತ್ರದ ಮೂರು ಮುತ್ತಲ್ಲಿ ಕಿಂಕಿ ಪಾತ್ರವನ್ನು ಅವರು ಮಾಡ್ತಾಯಿದ್ದರು.
ಈಗ ಅವರು ನಿಮ್ಮೊಟ್ಟಿಗೆ ಬರಬೇಕಾದ್ರೆ ಮುಖ್ಯ ಉದ್ದೇಶ ಏನಿತ್ತಂತ ಅವ್ರದ್ದು?
ನಿಜವಾಗಿ ಕಲೆಗೋಸ್ಕರ ತುಂಬ ಆಸಕ್ತಿ ಉಳ್ಳಂಥ ವ್ಯಕ್ತಿ ಅವರು.
ಹಾಂ ಹಾಂ.
ಯಾಕಂದರೆ ಒಂದು ಒನ್ಸ್ ಅಪಾನ್ ಎ ಟೈಮ್ ನಾವು ಏನು ಹಣ ಇಲ್ಲದೆ ಜಸ್ಟ್ ನಾವು ಒಂದು ಹಾಬಿಗಾಗಿ, ನಮಗೊಂದು ಒಂದು ಚಟ ಅಂತ ಹೇಳ್ತಾರಲ್ಲ, ಫ್ಯಾಷನ್, ಅದೊಂದು ಅದು ನಾಟಕ ಮಾಡಬೇಕಂತ ಒಂದು ತುಂಬ ಆಸಕ್ತಿ ಇತ್ತು. ಅವರೊಂದು ಪ್ರೈವೇಟ್ ಫರ್ಮಲ್ಲಿ ಕೆಲಸಕ್ಕಿದ್ದಿದ್ರು. ಆಗ ಕೆಲಸದಲ್ಲಿ ರಜೆ ಕೇಳಿಕೊಂಡು ಎಲ್ಲ ಬರ್ತಾಯಿದ್ರು. ಕಾರಣಾಂತರದಿಂದ ಸ್ವಲ್ಪ ನಾಟಕದ ಇದು ಜಾಸ್ತಿ ಇದ್ದಾಗ ಅಲ್ಲಿ ಅವರು ಸಾಹುಕಾರ ಹೇಳಿದರು, ನೀನು ಒಂದು ಅದೇ ಮಾಡು, ಒಂದು ಇದೇ ಮಾಡು ಅಂತ. ಆಗ ಇದರಲ್ಲಿ ಇನ್ಕಮ್ ಇಲ್ಲ ಪಾಪ, ಅದರಲ್ಲಿ ಇನ್ಕಮ್ ಇರ್ತಿತ್ತು. ಆದರೂ ಅವರು ಏನೂ ಮುಜುಗರ ಪಡದೆ ತನ್ನ ಇನ್ಕಮ್ ಬರುವಂಥ ಉದ್ಯೋಗವನ್ನು ಅವರು ತ್ಯಜಿಸಿ ಈ ನಾಟಕ ರಂಗಕ್ಕೆ ಬಂದರು. ಆಗ ಸತ್ಯ ಹೇಳ್ತೇನೆ, ಏನು ಐದೈದು ಪೈಸೆ ಅದರಿಂದ ಇನ್ಕಮ್ ಇಲ್ಲ ಇತ್ತು. ಜೀವನೋಪಾಯಕ್ಕಾಗಿ ಅವರು ಉದ್ಬತ್ತಿ ಒಂದು ಲೈನ್ ಮಾಡ್ತಿದ್ರು, ಮತ್ತೊಂದು ಪಿಗ್ಮಿ ಕಲೆಕ್ಷನ್ ಎಲ್ಲ ಮಾಡ್ತಿದ್ರು. ಎಲ್ಲರೂ ಹೇಳಿದ್ರು, ನೀನು ಏನು ನಾಟಕದಿಂದ ಏನು ಸಿಗುತ್ತೆ ಮಾರ್ರೆ ನಿನಗೆ, ಸುಮ್ಮನೆ ಇದ್ದು ಕೆಲಸ ಬಿಟ್ಟಿಲ್ಲ, ನಾಳೆ ಫ್ಯೂಚರಿಗೆಲ್ಲ ಏನು ತೊಂದರೆ ಆಗುತ್ತಂತ ಹೇಳಿದರು. ಅವರು ಕೇಳದೆ, ನನಗಿದೊಂದು ಚಟ, ನಮಗೆ ದೇವರು ಕೊಟ್ಟಂಥ ವರ, ನಾಲ್ಕು ಜನರ ಪ್ರದರ್ಶನ ಮಾಡುವಾಗ ಅದರಲ್ಲಿ ಸಿಗುವಷ್ಟು ಸಂತೋಷ ನನಗೆ ತಿಂಗಳ ಸಂಬಳದಲ್ಲಿ ಸಿಗುವುದಿಲ್ಲ ಅಂತ ಹೇಳುವ ದೃಷ್ಟಿಯಿಂದ ಈ ಕಾ ನಮ್ಮ ಸಂಸ್ಥೆಗೆ ಸೇರಿದರು. ಸಣ್ಣದಿಂದಲೂ ಅವರು, ನಾವು ಇಲ್ಲಂದರೆ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಅವರಿಗಾಗ ಪ್ರಾಯ ಹತ್ತನ್ನೆರಡು ವರ್ಷ ಇರ್ಬೋದು. ಆಗದಿಂದಲೂ ಒಂದು ನಿಮ್ಮ ಮೈಸೂರು ಹುಲಿ ಅದರಲ್ಲಿ ಟಿಪ್ಪುವಿನ ಪುತ್ರನ ಪಾತ್ರದಲ್ಲಿ, ಹರಿಶ್ಚಂದ್ರನಲ್ಲಿ, ಲೋಹಿತಾಶ್ವನ ಪಾತ್ರದಲ್ಲಿ ಆಗದಿಂದಲೂ ಅವರು ನಾವು ನಾಟಕದ ಒಡನಾಟ ಆಗೇ ಇತ್ತು. ಮೂರು ಮುತ್ತಿಗಿಂತ ಅಲ್ಲ, ಮೂರು ಮುತ್ತಾದು ನೈನ್ಟೀನ್ ನೈಂಟಿ ಫೋರಲ್ಲಿ. ಆಗದಿಂದ ಅದಕ್ಕೊಂದು ಅವರಿಗೊಂದು ವಿಶಿಷ್ಟವಾದ ಒಂದು ನಾಟಕದ ಬಗ್ಗೆ ಆಸಕ್ತಿ. ಸಂಜೆ ಫ್ಯಾಕ್ಟ್ರಿ ಬಿಟ್ಟು ಬಂದು ಕೂಡ ನಾಟಕದ ಬಗ್ಗೆ ಮಾತಾಡೋದು, ರಾತ್ರಿ ಇಡೀ ನಾಟಕದ ಬಗ್ಗೆ ಮಾತಾಡೋದು. ಹಾಗಾಗಿ ಅವರು ನಮ್ಮೊಟ್ಟಿಗೆ ಸೇರ್ಪಟ್ಟು ಇವತ್ತು ಅದಕ್ಕೆ ಕಾರಣ ಅದೆಲ್ಲ ನಮ್ಮ ಪರಿಶ್ರಮ, ಮೂರು ಜನರ ಪರಿಶ್ರಮ, ನಮ್ಮದು ಒಬ್ಬರದೇ ಅಲ್ಲ, ಮೂರು ಜನರದ ಪರಿಶ್ರಮ.
ಆ ನಂತರದಲ್ಲಿ ಬೇರೆ ನಾಟಕಗಳು ಕಟ್ಟಲಿಕ್ಕೆ, ನೀವು ನಿರ್ಮಾಣ ಮಾಡಲಿಕ್ಕೆ, ಅದರ ಬರವಣಿಗೆಗೆ ಅದು ಸ್ಫೂರ್ತಿ ಆಯಿತು ಅಂತೀರಾ?
ಹೌದು, ಖಂಡಿತ. ಯಾಕಂದರೆ ಜನದ ಒಂದು ಅಭಿಪ್ರಾಯ ಒಳ್ಳೆಯದಾಗ್ತಾ ಇರುವಾಗ, ಜನ ನಾವು ನಾಟಕಕ್ಕೆ ಹೋದಾಗ ಸೇರುವ ರೀತಿ ನೋಡಿದರೆ ಮತ್ತು ನಮ್ಮ ಪಾಪ್ಯುಲಾರಿಟಿ ಹೋದಲ್ಲೆಲ್ಲ ಜನ ಗುರುತಿಸುವುದು ನೋಡುವಾಗ ನಮಗೂ ಇನ್ನೂ ಹೊಸ ನಾಟಕ ಬರೀಬೇಕು, ಇನ್ನಿನ್ನೂ ಜನರನ್ನು ರಂಜಿಸಬೇಕಂತ ನಮಗೂ ನಮ್ಮೊಳಗೊಂದು ಇಚ್ಛೆ ಆಗ್ತಿತ್ತು. ತೊಂಬತ್ತರಲ್ಲಿ ನಾಟಕ ನಿಲ್ಲಿಸ್ಬೇಕಂತ ಪರಿಸ್ಥಿತಿ ಬಂದಾಗ ನಾಟಕ ಬೇಡ ಅಂತಿತ್ತು. ಆ ಟಿ ವಿ ಮಾಧ್ಯಮ ಮುಂದೆ ನಾಟಕಕ್ಕೆ ಜನ ಕಡಿಮೆ ಆಗ್ತಿದ್ರು. ಆಗ ಆದರೂ ಮೂರು ಮುತ್ತಿನ ಪಾಪ್ಯುಲಾರಿಟಿ ನಂತರ ಇನ್ನು ನಾನು ನಾಟಕ ಬರಿಬೇಕು, ನನ್ನದೇ ಆದ ಒಂದು ಸಂಸ್ಥೆ ನಿರ್ಮಾಣ ಮಾಡಬೇಕು ಅಂತ. ತಂದೆಯದೇ ಸಂಸ್ಥೆ ಇರ್ಬೋದು, ಆದರೆ ಎಲ್ಲ ಹಳೆತನವನ್ನೆಲ್ಲ ತೆಗೆದು ಹೊಸತನವನ್ನು ತುಂಬಿಸಿ, ಎಕ್ಸಾಂಪಲ್ ನಿಮ್ಮ ಈ ಹಾರ್ಮೋನಿಯಂ ಮ್ಯೂಸಿಕ್, ತಬಲಾ ಎಲ್ಲ ಇಟ್ಕೊಂಡಿರ್ತದೆ, ಅದೆಲ್ಲ ತ್ಯಜಿಸಿ ಕಂಪ್ಯೂಟರ್ ಮ್ಯೂಸಿಕ್ ತಂದೆ, ಸೆಟ್ಟಿಂಗ್ಸ್ ಪರದೆ ನಾಟಕ ಇದ್ದದ್ದು ತೆಗೆದು ಇದು ನಿಮ್ಮ ಸೆಟ್ಟಿಂಗ್ಸ್ ನಾಟಕವನ್ನು ತಂದೆ. ಆ ರೀತಿ ಎಲ್ಲ ಬದಲಾವಣೆ ಮಾಡಿ ಸ್ವಲ್ಪ ಕಮರ್ಷಿಯಲ್ ದೃಷ್ಟಿಯಿಂದ ಜೀವನೋಪಾಯಕ್ಕೆ ಬೇಕು ಅಂತ ಹೇಳಿ ನಾವು ಅದಕ್ಕೆ ತಯಾರಾಗಿ ಮಾಡ್ತಾ ಇದ್ದೆವು. ಅನಂತರ ನಾನು ಹೊಸದು ಎರಡು ಸಾವಿರದ ನಾ ಹದಿನ ನಾಲ್ಕರಲ್ಲಿ ಇದು ರಾಮಕೃಷ್ಣ ಗೋವಿಂದ ಅಂತ ನಾಟಕ ಫಸ್ಟ್ ನಾನು ಬರೆದದ್ದು. ಆನಂತರ ಹತ್ತು ನಾಟಕಕ್ಕಿಂತ ಜಾಸ್ತಿ ಆಯಿತು ಬರಿತಾ ಇದ್ದೆ ಪ್ರತಿ ವರ್ಷಕ್ಕೊಂದು ಸಲ.
ಅದು ರಾಮ ಕೃಷ್ಣ ಗೋವಿಂದ.
ಗೋವಿಂದ ಫಸ್ಟ್ ನಾನು ಬರೆದಂಥ ನಾಟಕ.
ಹ್ಞೂ
ಆನಂತರ ಒಟ್ಟು ಹತ್ತರಕ್ಕಿಂತ ಜಾಸ್ತಿ ನಾಟಕ ಬರೆದೆ.
ರಾಮ ಕೃಷ್ಣ ಗೋವಿಂದಾಗ ಪ್ಲಾಟ್ ಏನಿತ್ತು, ಅದು ಹೇಗೆ ಸಿಕ್ತು ನಿಮಗದು?
ಕೃಷ್ಣ ಪ್ಲಾಟ್ ಏನಂದರೆ, ಆಗ ನಮ್ಮಲ್ಲಿ ಒಂದು ಸ್ಕೀಮ್ ಎಲ್ಲ ಆಗ್ತಿತ್ತು ಊರಲ್ಲೆಲ್ಲ, ಹೆಸರು ಹೇಳೋದಿಲ್ಲ, ಒಂದು ಪ್ರೈವೇಟ್ ಫಾರ್ಮಿಂಗ್ ಸ್ಕೀಮ್ ಎಲ್ಲ ಆಗ್ತಿತ್ತು.
ಹ್ಞೂ
ಮೂರು ತಿಂಗಳಲ್ಲಿ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ ಅಂತ ಹೇಳ್ಕೊಂಡು ಎರಡು ಮೂರು ಕಂಪೆನಿಯಿಂದ.
ಹಾಂ.
ಸೊ ಅದೊಂದು ಮೈಂಡಲ್ಲಿಟ್ಟು ಬರೆದಂಥ ನಾಟಕ ಅದೆಲ್ಲ. ಅಂದರೆ ಸ್ಕೀಮಿಗೆಲ್ಲ ನನ್ನ ನಾಟಕ ಹಾಸ್ಯ, ಲಾಸ್ಟಿಗೆ ಒಂದು ಐದು ನಿಮಿಷ ಆದರೂ ಒಂದು ಸಣ್ಣ ಮಾರಲ್ ಇದ್ದೇ ಇರ್ತದೆ. ಈಗ ಮೊನ್ನೆ ನೀವೆಲ್ಲ ನೋಡಿರ್ಬೋದು ನಿಮ್ಮ ಮಂಜ ಪಾಸಾದ್ನ, ಅದರಲ್ಲೂ ಹಾಗೆ ಎಜುಕೇಷನ್ ಬಗ್ಗೆ ಒಂದು ಸ್ವಲ್ಪ ಹಾಗೆ ತುಂಬ ಡೀಪ್ ಕೊಡಲಿಕ್ಕೆ ನಾವು ಇಷ್ಟಪಡೋದಿಲ್ಲ, ಮತ್ತೇನಕ್ಕಲ್ಲ ಜನ ಅದನ್ನು ಬಯಸೋದಿಲ್ಲ. ಹಾಗಾಗಿ ಅದರಲ್ಲಿ ಏನಂದರೆ ಯಾರು ಯಾರು ಹೇಳ್ತಾರೆ ಮೂರು ತಿಂಗಳೊಳಗೆ ನಾಲ್ಕು ತಿಂಗಳೊಳಗೆ ಡಬಲ್ ಆಗುತ್ತೆ ಹಣ, ತ್ರಿಬಲ್ ಆಗುತ್ತೆ ಅಂತ ಹೇಳೋ ದೃಷ್ಟಿಯಲ್ಲಿ ಹಾಗೆ ಹಣ ಹಾಕ್ಲಿಕ್ಕೆ ಹೋಗಬೇಡಿ ಅಂತ ಅದೊಂದು ಥೀಮ್ ತಲೆಯಲ್ಲಿ ತುಂಬ ಇತ್ತು.
ಅದರಲ್ಲಿ ನಾವು ಸ್ವಲ್ಪ ಕಲ್ಕೊಂಡಿದ್ದು ಇಲ್ಲ ಅಂತ ಹೇಳೋದೇ ಇಲ್ಲ, ನಮ್ಮ ಸ್ವಂತ ಅನುಭವದಿಂದ.
ಕೆಟ್ಟ ಮೇಲೆ ಬುದ್ಧಿ ಬಂತು.
ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತೇಳಿ ಆ ನಿರ್ಮಾಣದಲ್ಲಿ ಫಸ್ಟ್ ಬರೆದೆ. ಫಸ್ಟ್ ಪಟ್ಟು ಹೆದರಿಕಿತ್ತು, ನನ್ನಿಂದ ನಾಟಕ ಬರೀಲಿಕ್ಕಾಗತ್ತಾ ಹಾಗೆ ಹೀಗೆ ಅಂತ. ತಂದೆಯವರಿದ್ದರು, ಒಂದು ಫಿಫ್ಟಿ ಪರ್ಸೆಂಟ್ ತಂದೆದೇ ಅಂತ ಹೇಳ್ಬೋದು, ಹೆಸರು ಮಾತ್ರ ನಂದಿದ್ದಿತ್ತಾಗ. ಆನಂತರ ಸೂಸೈಡ್ ಸುಂದರ ನಾಟಕ ಬರೆದೆ, ಅದೂ ಸಮೇತ ಹಾಗೆ. ನಮ್ಮಲ್ಲೊಂದು ಆದ ಕತೆ ಹೆಚ್ಚಾಗಿ ನಾನು ಸುತ್ತಮುತ್ತಿನೆಲ್ಲ ಒಬ್ಸರ್ವ್ ಮಾಡ್ತಾ ಇರ್ತೇನೆ. ಈ ಬಸ್ಸಲ್ಲೆಲ್ಲ ಆಗೆಲ್ಲ ಹೋಗೋತ್ತಿಗೆಲ್ಲ ಸಣ್ಣ ಬಸ್ಸಿನ ಟಿಕೆಟ್ ಹಿಂದೆ ಸ್ವಲ್ಪ ಪಟ್ ಅಂತ ಐಡಿಯಾ ಬಂದರೆ ಬರ್ಕೊಂಡು ಬಿಡ್ತೇನೆ. ಹಾಗೆ ಆಗ ಸೂಸೈಡ್ ನನ್ನ ಒಬ್ಬ ಹುಡುಗನೂ ಹಾಗೆ ಫಾರಿನಿಗೆ ಹೋಗ್ತೆ ಅಂತ ಹೇಳಿ ಹೋದವ. ಅದರಲ್ಲಿ ಅವ ಹೋಗ್ಲಿಕ್ಕೆ ಆಗಲೇ ಇಲ್ಲ, ಅವನ ಹತ್ರ ಹಣ ಎಲ್ಲ ಹೋಯಿತು. ಬಾಂಬೆಲಿ ಇದ್ದುಕೊಂಡು ನಾವು ಫಾರಿನಲ್ಲಿ ಇದ್ದೆ ಅಂತ ಹೇಳ್ಕೊಂಡು ಯಾವುದೋ ಒಂದು ಹೋಟ್ಲಲ್ಲಿ ಇದ್ದ, ಒಂದೇ ಕತೆ. ಅದು ಬರ್ ಮನೆಗೆ ಬಂತು, ಅದನ್ನ ಮೇಲೆ ಹಾಗೆ ಬರೆದೆ. ಹೌದು, ಗೋಲ್ಮಾಲ್ ಅಂತ ಡೌರಿ ಬಗ್ಗೆ ಬರೆದೆ. ಹೀಗೆ ಎಲ್ಲ ಎಲ್ಲ ಸ್ಟೋರಿ ಬೇಸ್ಡೆ, ಅದು ಕಾಮಿಡಿ ಎಲ್ಲ ತುಂಬ್ತಾ ಬಂದಿದೆ ಅದರಲ್ಲಿ.
ನೀವು ಬರೀತೀರಿ, ಕಾಮಿಡಿ ತುಂಬ್ತೀರಿ, ಅದನ್ನು ಇವರೆಲ್ಲ ಹೇಗೆ ಅದನ್ನು ಜೀವ ತುಂಬ್ತಾರೆ ಅದಕ್ಕೆ?
ಹೌದು, ಆ್ಯಕ್ಚುಲಿ ಈಗ ನಮ್ಮ ನಾಟಕದಲ್ಲಿ ಮೂರು ಗಂಟೆಯಲ್ಲಿ ಎರಡೂವರೆ ಗಂಟೆ ನಾವು ಮೂರು ಜನ ಹೆಚ್ಚಾಗಿ ಇರ್ತೇವೆ.
ಹ್ಞೂ ಹಾಂ
ಉದ್ದೇಶ ಮೇನೇನಲ್ಲ, ನಾನು ಹಿಂದಿನ ಎಪಿಸೋಡ್ ಅದೇ ಹೇಳಿದ್ದೀನಿ, ಹಿಂದಿನ ಸಲ ಹೇಳಿದ್ನೋ ಇಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ
ಉದ್ದೇಶ ನಮ್ಮ ಮೂರು ಜನರನ್ನೇ ಹೈಲೈಟ್ ಮಾಡಬೇಕಂತ ಉದ್ದೇಶ ಇಲ್ಲ. ಕಮಿಟ್ಮೆಂಟ್ ಅಂತ ಜನರಲ್ಲಿ ಭಾರಿ ಕಡಿಮೆ. ಈಗ ಯಾರಿಗೋ ಒಂದು ಪಾತ್ರ ಕೊಟ್ಟೆ, ಅವ ದೊಡ್ಡ ಪಾತ್ರ ಮಾಡ್ದ, ಮಾಡಿದ ನಂತರ ಅವನನ್ನು ಕರ್ಕೊಂಡು ಬರಬೇಕಂತ ಒಂದೊಂದು ನಾಟಕ ವಹಿಸ್ಕೊಂಡ್ರೆ ಸಾಕು ಸಾಕಾಗ್ತದೆ.
ಹಾಂ
ನಮ್ಮ ತಂದೆ ಪಟ್ಟ ಕಷ್ಟ ಅದನ್ನು ನಾನು ತುಂಬ ಹತ್ರದಿಂದ ನೋಡಿದೆ. ಎಲ್ಲಿ ತನಕ ಅಂದರೆ ನಾಳೆ ನಾಟಕ ಇಲ್ಲ, ನನಗೆ ಮನೇಲಿ ಸತ್ಯನಾರಾಯಣ ಉಂಟು ಬರೋದಿಲ್ಲ, ಅಯ್ಯೋ ನಮ್ಮೂರಲ್ಲಿ ಜಾತ್ರೆ ಉಂಟು ಬರೋದಿಲ್ಲ, ಅಲ್ಲಿ ವಹಿಸ್ಕೊಂಡಾಗಿರ್ತದೆ.
ಓ
ತಂದೆಯವರು ಹೋಗಿ ಮನೆಗೆ ಹೋಗಿ ಅವ್ರ ಕಾಲು ಕಾಲು ಹಿಡಿದು ಅದೆಲ್ಲ ಬರೋಕ್ಕೆ, ಅದಕ್ಕೆ ಈ ಉಪದ್ರ ಬೇಡ ಅಂತ ಕೆಲವು ತಂದೆದು ಏನೋ ಎಲ್ಲ ನೋವೆಲ್ಲ ಹತ್ರದಿಂದ ನೋಡಿದವ ನಾನು. ನಾಟಕ ಕಂಪೆನಿ ಮಾಡಿ ಹತ್ರ ಸು ವ್ಯಾಪಾರದಲ್ಲಿ ಸುಟ್ಕೊಂಡವ. ಇದೆಲ್ಲ ನೋಡಿಕೊಂಡು ಇದು ನನ್ನ ಇದರಲ್ಲಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಅದಕ್ಕೆ ಮೇಜರಾಗಿ ನಾವು ಮೂರು ಜನ ಎರಡೂವರೆ ತಾಸು ನಾವು ಮೂರು ಜನ ಇಟ್ಕೊಳ್ತೇವೆ. ಉದ್ದೇಶ ಬೇರೆ ಏನೂ ಅಲ್ಲ. ನೋಡಿ, ಈಗ ನಾವು ಎಲ್ಲಿ ತನಕ ಈ ಹಿಂದಿನ ಎಪಿಸೋಡಲ್ಲಿ ನಾನು ಹೇಳಿರ್ಬೋದು, ಕಮಿಟ್ಮೆಂಟ್ ತಂದೆ ಡೆತ್ ಆದಾಗ, ತಾಯಿ ಡೆತ್ ಆದಾಗಲೂ ನಾವು ನಾಟಕ ನಿಲ್ಲಿಸಲೇ ಇಲ್ಲ.
ಹೌದಪ್ಪ.
ಯಾಕಂದರೆ ನಾನು ಒಂದು ಫೋನ್ ಮಾಡಿ ನಾಳೆ ನಾಟಕಕ್ಕೆ ಬರೋದಿಲ್ಲ ಅಂತ ಹೇಳಿದರೆ ಕಮ್ಮಿ ಅಂದರೆ ಮಿನಿಮಮ್ ಅಂದರೆ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಹೊಡ್ತಾ ಬಿಡ್ತದೆ. ಎಲ್ಲ ಸ್ಟೇಜು ಶಾಮಿಯಾನ.
ಆಮೇಲೆ ನಾವು ಜನಗಳೆಲ್ಲ
ಹೌದು, ಜನರಿಗೂ ಹಾಗೆ ಒಂದೇನೋ ಇಲ್ಲಾರು ಬೇರೆ ಕಾರ್ಯಕ್ರಮ ಮಾಡ್ತಿರು, ಕಾಯ್ತಾ ಇರ್ತೇವೆ, ಬರ್ತಾರೆ, ಓ ನಮ್ಮೂರಲ್ಲಿ ಜಾತ್ರೆ ಒಂದು ಕಾರ್ಯಕ್ರಮ ಉಂಟಂತ.
ಕಾಯ್ತಾ ಇರ್ತೇವೆ ನಾವು.
ನಾವು ಸಡನ್ಲಿ ಸಂಜೆ ಫೋನ್ ಮಾಡಿ ಇವತ್ತು ಬರುವುದಿಲ್ಲ ಅಂತ ಹೇಳ್ಬಿಟ್ರೆ ಎಲ್ಲ ಡಿಸಪಾಯಿಂಟ್ ಆಗುತ್ತೆ. ಅದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕಮಿಟ್ಮೆಂಟ್, ಈಗಿನ ಜನರಲ್ ಕಮಿಟ್ಮೆಂಟ್ ಭಾರೀ ಕಡಿಮೆ ಇದೆ.
ಇವ್ರಿಗೆ ಹೇಗೆ ಕಮಿಟ್ಮೆಂಟು? ನಿಮ್ದು ಹೇಗೆ ಕಮಿಟ್ಮೆಂಟು?
ಇಲ್ಲ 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 ಇವರು
ಇಲ್ಲ, ಹೊಟ್ಟೆ ಇರೋದಲ್ಲ, ಕಮಿಟ್ಮೆಂಟ್ ಬೇಕಂತೇಳಿ ಇಲ್ಲ.
ನಿಮ್ಮ ಕಮಿಟ್ಮೆಂಟ್ ಹೇಗೆ?
ಯಾಕಂದರೆ ಅದು ಅದು ಹೇಳಿಕ್ಕೆ ಹೋದರೆ ನಾನು ಅದು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ನು ಏನು, ಎಲ್ಲ ಅಶೋಕ್ ಶಾನ್ಭಾಗರು ಅಷ್ಟೇ, ಅವರು ಮಗು ಅನಾರೋಗ್ಯವಾಗಿದ್ದಾಗಲೂ ಪಾಪ, ಹೌದು, ಎಲ್ಲೂ ನಾಟಕ ತಪ್ಪಿಸ್ಲಿಲ್ಲ.
ಹ್ಞೂ ಹ್ಞೂ ಓಹೋ
ಹೌದು, ಮತ್ತು ನಾ ಎಂಥ ಕಷ್ಟ ಇದ್ದರೂ ನಾ ಇಲ್ಲಿ ಬಂದು ಅದನ್ನು ತೋರಿಸ್ಪಡಿಸೋದಿಲ್ಲ. ಸಂತೋಷ ಸಂತೋಷದಿಂದ ಲವಲವಿಕೆಯಿಂದ ಪಾತ್ರ ಮಾಡ್ತಾರೆ. ಯಾವುದೇ ಕಷ್ಟ ಇದಿರಲಿ, ಇವ್ರದ್ದು ಹಾಗೆ, ನಂದೊಂದು ಅಂತ ಹೇಳೋದಲ್ಲ, ಸೇಮ್ ನಮ್ಮ ತಂದೆ ತೀರೋದು ಇವನ ತಂದೆ ತೀರೋ ಸೇಮ್ ಕತೆ.
ಹ್ಞೂ
ತಾಯಿ ತೀರಿ ಹೋದ ಹಾಗೆ, ಒಂದು ಮಗು ಒಂದು ಡೆತ್ ಆದಾಗಲೂ ಹಾಗೆ, ಎಲ್ಲೂ ನಾವು ಕಮಿಟ್ಮೆಂಟ್ ಈ ಒಂದು ದೃಷ್ಟಿಯಿಂದ ನಾವು ಇಟ್ಕೊಳ್ಳೋದು. ಇಲ್ಲಾರು ಬೇರೆ ಯಾರಿಗಾರು ಕೊಡ್ತಂದ್ರೆ ಅವರನ್ನು ದಮ್ಮೈ ಹಾಕಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಈಗ.
ನೀವು ಇವ್ರ ಪಾತ್ರ ಬರೀತೀರಲ್ಲ, ಇವರು ಅದನ್ನು ಆ್ಯಕ್ಟ್ ಮಾಡ್ತಾರಲ್ಲ, ನಿಮ್ಗೆ hundred percent hundred percent satisfaction ಇದೆಯಾ?
ಹೌದು ಹೌದು. ಸತ್ಯ ಸತ್ಯ ಇಲ್ಲ, ಸತ್ಯ ಹೇಳ್ತೇನೆ. ಅವರು ಇರುವ ಟ್ಯಾಲೆಂಟಲ್ಲಿ
ಹಾಂ,
ನನಗೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಿಜವಾಗಿ ಹೇಳ್ತೇನೆ. ಯಾಕಂದರೆ ಸ್ವಲ್ಪ ಎಫರ್ಟ್ ಅಷ್ಟು ಹಾಕೋದಿಲ್ಲ, ಅದ್ರ ಬಗ್ಗೆ ಶ್ರಮ ಹಾಕೋದಿಲ್ಲ.
ಏನು ಮಾಡ್ತಾರೆ?
ನಿಜವಾಗಿ ಅಲ್ಲ, ಬೇಜಾರಾಗುವಂಥ ವಿಷಯ ಹೇಳಿ ಅಲ್ಲ, ನನ್ನ ಮನಸ್ಸಿಗೆ ಬಂದದ್ದು ನಾನು ಖಂಡಿತ ಹೇಳ್ತೇನೆ. ಮಾಡಿದ್ದಿದ್ರೆ ಏನೋ ಆಗ್ಬೋದಿತ್ತು, ಏನು ಇನ್ನೂ ಏನೋ ಒಂದು ಹೇಳ್ತಾರಲ್ಲ, ಒಂದು ಇನ್ನೊಂದು ಲೆವೆಲ್ಲಿಗೆ ನಾವು ಹೋಗ್ಬೋದಿತ್ತು.
ಓ,
ಅವರು ಇಷ್ಟಕ್ಕೆ ಸ್ಟಿಕ್ಕಾಗಿ ಬಿಟ್ಟಿದ್ದಾರೆ. ಅದೊಂದು ವಿಷಯದಲ್ಲಿ ನಂಗೆ ತುಂಬ ಬೇಜಾರುಂಟು, ಇಬ್ಬರ ಮೇಲೆ ಬೇಜಾರುಂಟು,
ಇನ್ನೊಬ್ರು ಯಾರು?
ಅಶೋಕ್ ಶಾನ್ಭೋಗ್ರ ಮೇಲೆ.
ಓಕೆ,
ಹೌದು, ಪರಿಶ್ರಮ ಪಡ್ತಾರೆ, ಎಲ್ಲ ಪಡ್ತಾರೆ, ಇಲ್ಲ ಅಂತ ಹೇಳೋದಲ್ಲ. ಇನ್ನೊಂದು ಲೆವೆಲ್ಗೆ ಹೋಗುವ ಮಟ್ಟಕ್ಕೆ ಸ್ವಲ್ಪ ಪರಿಶ್ರಮ ಹಾಕಿದರೆ, ಕೆಲವು ಕೌಟುಂಬಿಕ ಸಮಸ್ಯೆ ಎಲ್ಲ ಉಂಟು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇರ್ತದೆ ಹೌದು.
ಹೌದಪ್ಪ. ಹಾಂ,
ಆದರೂ ಒಂಚೂರು ಹಾಕದಿದ್ದರೆ ಆಗ್ತಿತ್ತು ಅಂತ ಹೇಳಿ ನಮಗೆ
ನಿಮ್ಮಷ್ಟು ಮಾನಸಿಕ ಸ್ಥೈರ್ಯ ಅವ್ರಿಗಿಲ್ಲ ಅಂತೀರಾ?
ಏನು ಅದು ಅವ್ರಿಗೆ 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 ಗೊತ್ತಿರಬೇಕಂತ.
ಇಲ್ಲ, ನನ್ನ ಫೇವರಿಟ್ ಆ್ಯಕ್ಟ್ರ್ ಇವರು, ಅದಕ್ಕೆ ಕೇಳ್ತಾ ಇದ್ದೇನೆ.
ಹೌದು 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 ಹೌದು.
ಏನು
ಹಾಗೇನಿಲ್ಲ, ಅಂದರೆ ಸ್ವಲ್ಪ ಬೋಡ್ಸುತ್ತ ತಲೆ ಕಮ್ಮಿ ನಾವು ಸ್ವಲ್ಪ ಹಾಗೆ
ಮತ್ತು ಸ್ಕ್ರೀನ್ ಮೇಲೆ ಅಥವಾ ನಮ್ಮ ಸ್ಟೇಜಲ್ಲಿ ನೀವು ಬಂದಾಗ ಅದು ಯಾರಿಗೂ ಗೊತ್ತೇ ಆಗೋದಿಲ್ಲಲ್ಲ.
ಗೊತ್ತಾಗೋದಿಲ್ಲ. ಅಂದರೆ ಜೋರು ಮಾಡಿ ಜೋರು ಮಾಡಿ ಜೋರು ಮಾಡಿ ಆ ಮೂಮೆಂಟಿಗೆ ಸಡನ್ ಹೋಗಿಬಿಡೋದಲ್ಲ, ಅದನ್ನು ತಲೆಯಲ್ಲಿ ಇರ್ತದೆ, ಹಾಳಾಗಬಾರ್ದು, ಒಳ್ಳೇದಾಗಬೇಕು ಅಂತೇಳಿ.
ಹಾಂ, ಕರೆಕ್ಟ್.
ಹಾಗೆ ಹಾಗೆ
ಸೊ
ಜನ ನಮ್ಮನ್ನು ಕರೆಸೋದು ಮೇನು ಮನೋರಂಜನೆಗಾಗಿ.
ಹೌದಪ್ಪ,
ಲಾಸ್ಟ್ ನಾನು ಹಣ ತಕ್ಕೊಳ್ಳುವಾಗ ಅವರೆಲ್ಲಾದರೂ ಏನು ಮಾರಾಯ ಒಳ್ಳೇದಾಗಲಿಲ್ಲ ಅಂತ ಹೇಳಿದರೆ ತಗೊಳ್ಳಿಕ್ಕೆ ಮನಸ್ಸು ಕೇಳೋದಿಲ್ಲ.
ನಿಜ.
ನಾವು ಹಣಕ್ಕಾಗಿ, ಸತ್ಯ ಹೇಳ್ತೇನೆ, ನಾವು ಮೂರು ಮುತ್ತು ಹಣಕ್ಕಾಗಿ ಮಾಡಿದ್ದಲ್ಲ. ಈ ನಾಟಕದಿಂದ ಹಣ ಆಗುತ್ತಂತ ನಮ್ಮ ಕಲ್ಪನೆಯಲ್ಲೂ ಇಲ್ಲ ಇತ್ತು ನಮಗೆ. ನಮ್ಮದೊಂದು ಚಿಕ್ಕದು ಹೋಟ್ಲಿತ್ತು, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗೋದು ಅಂತ.
ಹ್ಞೂ.
ಎಲ್ಲ ಮೂರು ಮುತ್ತು ನೋಡಿ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರ ತನಕ free of cost, free of cost ನಾವು ಸಂಪಾದನೆ ಮಾಡಿದ್ದೆ.
O
ಐದೈದು ಪೈಸೆ ಇಲ್ಲ ತಂದೆ ತೀರಿ ಹೋಗೋ ತನಕ.
ಅಬ್ಬಾ.
ಮ್ಯೂಸಿಕ್ನವರಿಗೆ, ಮೇ ನಿಮ್ಮ ಮೇಕಪ್ನವರಿಗೆ, ಸೌಂಡ್ನವರಿಗೆ, ವ್ಯಾನ್ನವರಿಗೆ ಹೀಗೆ ಕೊಟ್ಟಿದ್ದು. ನಾವು ಜಸ್ಟ್ ಹೋಗ್ತಾ ಬರೋದು. ನಮ್ಗೆ ಆಗ ಅಷ್ಟು ಹುಚ್ಚಿತ್ತಂದರೆ ಎಲ್ಲಿ ನಮ್ಮ ಹೋಟ್ಲಿನ ವ್ಯಾಪಾರ ನಿಲ್ಲಿಸಿ ಸಮೇತ ನಾಟಕ ಹೋಗ್ತಿತ್ತು, ಅಷ್ಟು ಹುಚ್ಚಿತ್ತು. ಆದ್ದರಿಂದ ನಾವು ಫಸ್ಟ್ ಬೇಸಿಕಲಿ ಬಂದದ್ದು ಕಲೆಗೋಸ್ಕರ. ಅದರಿಂದ ಈಗಲಾದರೂ ಅಷ್ಟೇ, ನಾವು ಹಣ ಸಿಗ್ತದೆ ಹೌದು, ಆದರೆ ನಮಗೆ ಫಸ್ಟ್ ನಮಗೆ ಸಮಾಧಾನ ಸಿಕ್ಕೋದು ಜನ ಖುಷಿಪಟ್ಟು ನೆಗಾಡಿದಷ್ಟು. ನೀವೆಲ್ಲ ಪ್ರಶಸ್ತಿ ವಿಷಯ ಬಂದಾಗಲೂ ನಾನು ಎಷ್ಟೋ ಸಲ ಹೇಳಿದಷ್ಟು, ಈ ಸನ್ಮಾನ ವಿಷಯ ಬಂದಾಗಲೂ ಹೇಳಿದಷ್ಟೇ, ನನಗೆ ಜನರಿಂದ ಸಿಗುವ ಬೊಬ್ಬೆಯೋ ಆ ನಗೆಯೋ ಅದರಷ್ಟು ದೊಡ್ಡ ಪ್ರಶಸ್ತಿ ನನಗೆ ಯಾವುದೂ ಅಲ್ಲ.
ಗೊತ್ತಾಯ್ತಲ್ಲ. ಸ ಈಗ ಸಂಘ ಸಂಸ್ಥೆಯವರು ಈಗ ನಮಗೊಂದು ಗುರುತಿ ಸನ್ಮಾನ ಮಾಡಿಸ್ತಾರೆ, ಅದು ನಿಜವಾಗಿ ದೊಡ್ಡ ಪ್ರಶಸ್ತಿ ನನ್ನ ಲೆಕ್ಕದಲ್ಲಿ, ರಾಜ್ಯ ಪ್ರಶಸ್ತಿ ಅಲ್ಲವೇ ಅಲ್ಲ. ಯಾಕಂದರೆ ನಾವು ಒಂದು ಅಪ್ಲಿಕೇಶನ್ ಕೊಟ್ಟು ಸರ್ತಿ ಸಾಲಲ್ಲಿ ನಿಂತು ನಾನೊಂದು ಕಲಾವಿದ, ನಾನು ಇಂಥ ಮಾಡಿದೆ ಅಂತ ಮಿನಿಸ್ಟ್ರದ ಕೈ ಹಿಡಿದು ಕಾಲು ಹಿಡಿದು ಅವರಿಗೊಂದು ನಮಸ್ಕಾರ ಹಾಕಿ, ಅದರಿಂದ ನಾನಂತ ಪ್ರಯತ್ನ ಪಟ್ಟವನು ಅಲ್ಲ. ಅಂದರೆ ಹೊಡ್ಕೊಳ್ಳೋದು ಆ ರೀತಿ ಆಗ್ತಾ ಉಂಟು.
ಪ್ರಶಸ್ತಿ ಇವಾಗ ಪಡ್ಕೊಳ್ಳೋದ ಹೊಡ್ಕೊಳ್ಳೋದ ನೀವು?
ಇದು ಹಾಗಲ್ಲ, ನಾವು ಏನು ಹೇಳಿರುವುದಿಲ್ಲ, ಯಾರೋ ಸಂಘ ಸಂಸ್ಥೆಯವರು ಕರೀತಾರೆ ಅಂತ ಹೇಳುವ ಗುರುತಿಸಿ ಮಾಡ್ತಾರೆ. ಅದು ಅದರಷ್ಟು ಸತ್ಯ ಹೇಳ್ತೇನೆ ನಾನು, ಅದರಷ್ಟು ದೊಡ್ಡ ಪ್ರಶಸ್ತಿ ಯಾವುದೋ ಇದೆ, ಇದೆಲ್ಲ ದೊಡ್ಡ ಪ್ರಶಸ್ತಿ ರಾಜ್ಯ ಪ್ರಶಸ್ತಿಗಿಂತ ಇದು ಪ್ರತಿಯೊಬ್ಬರು ಯಾವುದೊಂದು ಹಳ್ಳಿಯಲ್ಲೂ ಮಾಡಲಿ, ಅದು ಒಂದು ಕಲಾವಿದನಿಗೆ ಗುರುತಿಸಿ ಸಾವಿರ ಜನರ ಎದುರಿಗೆ ಮಾಡಿಸೋದು. ಅದಕ್ಕೆ ನಂದು ಓಟೆ ಇಲ್ಲ, ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡ್ತೇನೆ ನಾನು.
ಇವ್ರಿಗೊಂದು ನಾಟಕ ಬರೀಲಿಕ್ಕೆ ಹೇಳ್ತೀರಾ?
ಹೌದು.
ಇಲ್ಲ,
ಯಾಕೆ
ಆಗೋದೂ ಇಲ್ಲ,
ಪ್ರಯತ್ನ ಮಾಡಲಿಲ್ವಾ?
ಪ್ರಯತ್ನ ಮಾಡಲಿಲ್ಲ, ತಲೆ ಓಡೋದಿಲ್ಲ, ಆಗೋದಿಲ್ಲ, ಆಗೋದು ಹೌದು.
ಇವ್ರು ಇವ್ರ ಲೆವೆಲ್ಗೆ ಬರೋಕ್ಕಾಗಲ್ಲ ನೀವು. ಹಾಂ,
ಹಾಗೆ ನಾವು
ಒಂದು ವೇಳೆ ಇವರು ನಿಮ್ಮ ತಂಡದಲ್ಲಿ ಇರಲಿಲ್ಲ ಅಂದಿದ್ದರೆ ನೀವು ನಿಭಾಯಿಸ್ಕೊಂಡು ಹೋಗ್ತೀರಾ?
ಹಾಂ ಹಾಂ ನನ್ನೊಂದು ಥೀಮ್ ಏನಂತ ಹೇಳಿದರೆ, ನಮ್ಮ ತಂದೆ ತರವೇ ಯಾರು ಇಲ್ಲಾದರೂ ಮಾಡ್ತಾ ಹೋಗಬೇಕು, ಅದ್ರ ಒಳ್ಳೇದಾಗ ರಿಸಲ್ಟ್ ಏನಂತ ನನಗೆ ಗೊತ್ತಿಲ್ಲ. ಆ ಪ್ರಸಂಗ ಒಂದು ಸಲ ಬಂತು, ದೇವ್ರ ದಯದಿಂದ ಅದನ್ನು ಪಾಸಾಗಿ ಹೋಯಿತು. ಮತ್ತೇನಕ್ಕಲ್ಲ, ಅನಾರೋಗ್ಯ ಒಂದು ಕಾಲಿನ ಆಪ್ರೇಷನ್ಗೋಸ್ಕರ ಇತ್ತು.
ಹಾಂ.
ನಾನು ವಹಿಸ್ಕೊಂಡಾಯಿತು ಕೆಲವು ನಾಟಕಗಳು. ಅಲ್ಲಿ ಡಾಕ್ಟ್ರು ಇನ್ನೂ ಇಲ್ಲ, ಕಾಲು ಊರ್ಲಿಕ್ಕಿಲ್ಲ ಹಾಗೆಲ್ಲ ಹೇಳಿದರು. ಆಗ ನಾನು ಒಂದು ಸಲ ಮನಸ್ಸು ಮಾಡಿದಿತ್ತು, ಇವನ ಪಾತ್ರ ನಾನು ಮಾಡಿ ನನ್ನ ಪಾತ್ರ ಮತ್ತೊಬ್ಬನಿಗೆ ಕೊಡು. ಅವ ಒಂದೇ ಟ್ರಯಲಲ್ಲಿ ಓಡಿ ಬಂದು ನಮ್ಮ ಹತ್ರ ಆಗೋದೇ ಇಲ್ಲ ಅಂತ ಹೇಳಿಬಿಟ್ಟ. ಅಂದರೆ ನಾನು ಪ್ರಯತ್ನ ಮಾಡ್ತಿದ್ದೆ, ಒಂದು ಉಪಾಯ ಇಲ್ಲ, ವಹಿಸ್ಕೊಂಡಾಯಿತು. ಕಡೆಗೆ ಅದು ಅದು ಹೇಳಲಿಕ್ಕೆ ಹೋದರೆ ಒಂದು ಒಂದು ಎಪಿಸೋಡೇ ಆಗ್ಬೋದೇನೋ ಅದರದ್ದು. ಪಾಪ ನಿಂತ್ಕೊಂಡೇ ವ್ಯಾನಲ್ಲಿ ಕೂತ್ಕೊಳ್ಳುವ ಆಗ ಆಗುವಂಥ ಪರಿಸ್ಥಿತಿ ಇಲ್ಲ, ನಿಂತ್ಕೊಂಡೇ ಇರಬೇಕು, ಮಲ್ಕೊಳ್ಳಿಕ್ಕಿಲ್ಲ, ಕೂತ್ಕೊಳ್ಳಿಕ್ಕಿಲ್ಲ.
ಹ್ಞೂ.
ಆ ರೀತಿ ಒಂದು ಸರ್ಜರಿ ಆದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಪಾಪ ನಿಂತುಕೊಂಡೆ ಕಾರವಾರ ತನಕ ಯಾಕಂದರೆ ಹೋಗೋದು, ಅಲ್ಲಿ ನಿಂತ್ಕೊಂಡೆ ಪಾತ್ರ ಮಾಡೋದು, ವಾಪಸ್ ಬಂದದ್ದು ಉಂಟು. ಆದರೆ ನಾನು ಮೈಂಡ್ ಮಾಡಿದೆ ನಾಟಕ ನಿಲ್ಲಿಸಬಾರ್ದು, ಏನಾದರೂ ಒಳ್ಳೇದಾಗತ್ತಂತ ನಾನು ಹೇಳೋದಿಲ್ಲ, ಆಗ್ಲೂಬೋದು ಆಗದೇ ಇರ್ಬೋದು. ನಾನು ನಾನು ಮಾಡ್ತಾ ಇರಬೇಕು, ನನಗೊಂದು ಆಸೆ, ನಾಟಕ ಮಾಡ್ತಾನೆ ಇರಬೇಕು, ಕಂಟಿನ್ಯೂಸ್ ಮಾಡ್ತಾ ಇರಬೇಕು. ಅದೇ ತಂದೆ ತಂದೆ ಇದ್ದಿದ್ದರು, ಎಂಥ ಮಹಾನ್ ನಟ, ನಮಗೆ ಸ್ಟೇಜಲ್ಲಿ ಕರೆಸಿ
ಪಾತ್ರಗಳಿಗೆ ಹ್ಞೂ ಹಾಂ ಹಾಂ ಹ್ಞೂ.
ಬೆಳೆಸಿದವರೇ ಅವರು, ತಂದೆ ಇದ್ದಿದ್ದರು. ಆದರೆ ಅವರು ಕಾಲವಶ ಆದ ನಂತರ ಅವರು ನಾವು ಇನ್ನೂ ಮಾಡ್ತಿದ್ದೀವಿ.
ತಂದೆ ನಿಮ್ಮನ್ನು ಫಾರ್ಮಸಿ ಎಲ್ಲ ಓದಿಸಿದ್ರು ಅಂತ ಹೇಳ್ತಿದ್ರಿ, ಮತ್ತು ಅವರು ನಿಮ್ಮನ್ನು ಏನೋ ಬೇರೆ ಮಾಡಬೇಕು ಅಂತಿದ್ರು.
ಅದು ಓದಿಸಿದ್ರು. ಹೌದು ಹೌದು ಹೌದು, ಖಂಡಿತ. ಅಂದರೆ ನಾ ಅವರು ನಾಟಕಕ್ಕೆ ಅದೇ ಹೇಳೋದು. ಈಗ ಡಾಕ್ಟ್ರ್ ಮಗ, ಏ ನಮ್ಗೆ ಸಾಕು ಮಾರ್ರೆ, ನಮಗೆ ನಾಟಕ ಬೇಡ. ಈ ಕ್ಯಾಮರಾಮನ್ ಹತ್ರ ಕೇಳಿ ಅವ್ರ ಹತ್ರ ಅವ್ರು ಹೇಳ್ತಾರೆ, ನನ್ನ ಮಗ ಬೇಡ ಮಾರ್ರೆ, ಈ ಈ ವೃತ್ತಿಗೆ ಬೇಡ ಅಂತ ಹೇಳ್ತಾರೆ. ಅಂದರೆ ತುಂಬ ನೋವು ಅನುಭವಿಸ್ತಿರ್ತಾರೆ ಅದರಲ್ಲೆಲ್ಲ ಸಿಗುವಂಥದ್ದು, ನಮ್ಮ ಮಕ್ಕಳಿಗೆ ಬರಬಾರ್ದು ಅಂತ. ನಾನು ನೋಡಿದ ಒಂದೇ ಒಂದು ತಂದೆ ಅಂತ ಒಂದು ಜಾಬಲ್ಲಿದ್ದ ನನ್ನನ್ನು ಬಿಡಿಸಿ ಇಲ್ಲಿ ಕರೆಸಿ ನಾಟಕಕ್ಕೆ ಮಾಡು. ಹಾಗಾಗಿ ಅದು ಇನ್ಕಮ್ ಇಲ್ಲ, ಏನಾದರೂ ಅದರಿಂದ ಏನೋ ಸಾಧನೆ ಆಗುತ್ತೆ ಏನೋ ಅವ್ರ ದೂರದೃಷ್ಟಿಗೂ ಗೊತ್ತಿಲ್ಲ. ಬಂದು ಮಾಡು, ಇಲ್ಲಿ ಇರು, ಇಲ್ಲಿ ಇರು, ಸಾಕಲ್ಲ ನಮ್ಗೆ ಹೋಟ್ಲು, ಅದರಲ್ಲಿ ಏನೋ ಸಂಪಾದನೆ ಆಗುತ್ತಲ್ಲ ಅನ್ನೋ ಆ ರೀತಿಯಲ್ಲಿ ಅವರು ಮುಂದುವರ್ಸ್ಕೊಂಡು ಮಾಡು ಅಂತ ಹೇಳ್ತಾಯಿದ್ರು. ಆದ್ದರಿಂದ ಅದೊಂದು ದೃಷ್ಟಿಯಿಂದ. ಮತ್ತು ನಾನು ಟ್ವೆಂಟಿ ಫೋರ್ ಅವರ್ಸು ನಾಟಕದ ಬಗ್ಗೆ ಆಲೋಚನೆ ಮಾಡೋದು. ಏನು ನೀವು ಬರಬೇಕಾದ್ರೂ ಮೊಬೈಲ್ ಕೂತರು ನಾಟಕ ನಾಟಕ ನಾಟಕವೇ. ಇಲ್ಲಿ ಕೆಲವು ಸಲ ಏನು ಪಾಸ್ ಆಗುತ್ತೆ ಏನಾಗುತ್ತೆ ನಂಗೆ ಗೊತ್ತಿರೋದಿಲ್ಲ. ಆದ್ದರಿಂದ ಇದು ನನ್ನ ಒಂದು ಇದಕ್ಕೆ ದೇವರ ಫಲ ಅಂತ ಹೇಳ್ಕೊಳ್ಬೋದು. ಮೂರು ಜನದ ಪರಿಶ್ರಮ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಎರಡು ಮೂರು ತಿಂಗಳ ಮಳೆಗಾಲಕ್ಕೆ ನಾಟಕ ಇಲ್ದಿದ್ರು ನಾನು ಅದ್ರ ಅದ್ರ ಹಿಂದೆ ಇರ್ತೇನೆ, ಅದ್ರ ಹಿಂದೆ ಇರ್ತೇನೆ, ಅದ್ರ ಹಿಂದೆ ಇರ್ತೇನೆ.
ನೀವು ಪಾತ್ರಗಳಿಗೆ ಹುಟ್ಟಿದ್ದೀರಾ ಅಂತ ಹೇಳ್ತೀರಾ?
ಹೌದು,
ಪಾತ್ರಗಳಿಗೋಸ್ಕರ ನೀವು ಜನ್ಮ ತಾಳಿದ್ದೀವಿ ಅಂತ ಹೇಳ್ತೀರಾ?
ಅಲ್ಲಲ್ಲ,
ಆ ರೀತಿ ಇದೆಯಪ್ಪ, ಅಷ್ಟು ಡೆಡಿಕೇಶನ್ ನೋಡ್ತಾ ಇದ್ದರೆ.
ಹೌದು. ಅದಂದರೆ ಯಾಕೆ ಹೇಗಂದ್ರೆ ಹೇಳಿದ್ರೆ ಅದು ನಮಗೆ ಸೂಟ್ ಆಗುವಾಗೆ ನಾವು ಬರ್ ನಾವೇ ಮಾತ್ರ ಮಾಡೋದ್ರಿಂದ ಬೇರೆ ಎಲ್ಲೋ ಒಂದು ಕಡೆಯಿಂದ ನಾವು ಇದು ತಂದರೆ ಏನು ಪ್ಲಾಟ್ ತಂದರೆ ಅದಕ್ಕೆ ಸರಿಯಾಗಿ ನಾವು ಆ್ಯಕ್ಟ್ ಮಾಡುವಂಥದ್ದು. ಈ ನಾನೇ ಬರೆಯೋದ್ರಿಂದ ಅದಕ್ಕೆ ನಮ್ಮ ಪಾತ್ರ ನಾವೇ ನನಗೆ ಇದು ಹೇಗಾಗುತ್ತೆ ಅಂತ ಫಸ್ಟಿಗೆ ಡಿಸೈಡ್ ಮಾಡಿ, ಅಶೋಕ್ ನಿಂಗೆ ಹೇಗೆ ಸೂಟ್ ಆಗ್ಬೋದು, ಸಂತೋಷ್ ನಿಂಗೆ ಹೇಗೆ ಸೂಟ್ ಆಗ್ಬೋದು ಅಂತ, ಅದ್ರ ಅದೇ ಅರ್ಧ ಪ್ಲಸ್ ಪಾಯಿಂಟ್. ಈಗ ಸಡನ್ಲಿ ನಂಗೆ ಈಗ ಹೀರೋ ಮಾಡಂತ ಹೇಳಿ ಹರೀಶ್ ಹರಿಶ್ಚಂದ್ರ ಹರಿಶ್ಚಂದ್ರ ಮಾಡಂದ್ರೆ ಎಂಥ ದೊಡ್ಡ ಆ್ಯಕ್ಟರ್ ನನ್ನಿಂದ ಆಗೋದಲ್ಲ, ಅದು ಫೇಲ್. ನಾನು ನಾನು ಬರೆಯುವಾಗಲೇ ನಕ್ಷತ್ರಿಕನೇ ಬರೆದು ಬಿಟ್ಟಿದ್ದೇನೆ ಹಾಗೆ. ಆದ್ದರಿಂದ ಜನಕ್ಕೆ ಅದು ಹೆಂಗೆ ಬ ಮಾಡಿದಾನೆ ಹೇಗೆ ಮಾಡಿದಲ್ಲ, ನಮ್ಮ ದೇಹ ಸ್ಥಿತಿ ಅದಕ್ಕೆ ಅನುಕೂಲವಾಗಿಯೇ ನಾವು ಬರ್ಕೊಂಡು ಬಿಡ್ತೇವೆ. ನಮ್ಗೆ ಗೊತ್ತಿರುವಂಥದ್ದನ್ನೇ ನಾವು ಚ ಇದು ಮಾಡಿಬಿಡ್ತೇವೆ. ಅದು ಒಂದು ನಮ್ಮದು ಪ್ಲಸ್ ಪಾಯಿಂಟ್. ಈಗ ಅವನಿಗೆ ಅಂದ್ಕೊಳ್ಳೋ ಅವನ ನೇಚರ್ ಹೇಗೆ, ಅದು ಹೇಗೆ, ಅದಕ್ಕೆ ಸೂಟಾಗಿಯೇ ಮಾಡ್ತೇನೆ. ಅಳುವ ದೃಶ್ಯ ಹಾಕಿದರೆ ಅವನ ಹತ್ರ ಆಗೋದಿಲ್ಲ, ಜನ ಅವನು ಹತ್ರ ಜನ ನೆಗಾಡ್ತಾರೆ. ಹಾಗೆ ಅದು ನಾವು ಬರೆಯುವಾಗ ನಾವು ಆ ಟೆಕ್ನಿಕನ್ನು ಯೂಸ್ ಮಾಡಿಯೇ ಇದು ಮಾಡ್ತೇವೆ.
ನಿಮ್ಮಿಬ್ಬರ ಕಾಂಬಿನೇಷನ್ಗಿಂತ ಶಾನ್ ಬಾಗ್ ಅವ್ರ ಜೊತೆ ಇವ್ರ ಕಾಂಬಿನೇಷನು ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತಲ್ಲ, ಹೇಗೆ?
ತುಂಬ ಚೆನ್ನಾಗಿರ್ತದೆ ಅದು. ಮೊದಲಿಂದಲೇ ಅವರು ಹಾಗೆ ಹಾಗೆ ನಾನು ಸ್ವಲ್ಪ ರಿಸರ್ವ್, ಮಿಂಗಲ್ನೆಸ್ ಎಲ್ಲ ಸ್ವಲ್ಪ ಕಡಿಮೆ. ಇವರು ಮೊದಲಿಂದ ತುಂಬ ಫ್ರೆಂಡ್.
ಹೌದಾ?
ಹೌದು, ಅದಿ ಫ್ರೆಂಡು, ಒಟ್ಟಿಗೆ ಇರ್ತಾರೆ.
ಹಾಂ, ಮಾಡಬಾರ್ದೆಲ್ಲ ಮಾಡ್ತಾರೆ.
ಕ್ಯಾಮರಾ ಹೌದೌದು. ಆದ್ದರಿಂದ ಅವರಲ್ಲಿ ಕಾಂಬಿನೇಷನ್ ಅದಕ್ಕೆ ಹಾಗೆ ಬರೆಯೋದು ನಾವು, ಲಾರೆಲ್ ಆ್ಯಂಡ್ ಹಾರ್ಡಿ ಥರ ಇಬ್ಬರು ಒಟ್ಟು ಒಟ್ಟಿದ್ರೆ ಮಾತ್ರ ಜನ ತುಂಬ ಜನ ಹಾಗೆ ಹೇಳ್ತಾರೆ.
ಹ್ಞೂ,
ಅದನ್ನು ಯಾವತ್ತು ಬ್ರೇಕ್ ತುಂಬ ನಾಟಕ ಚೇಂಜ್ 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 ಮಾಡಿದ್ದೇನೆ. ಅದನ್ನು ಎರಡು ಇದು ಮಾಡಲೇಬೇಡಿ ಅಂತ. ಮತ್ತು ಜನರನ್ನು ಇವರು ಯಾವ ರೀತಿ ಒಂದು ನಾವು ಒಂದು ಪ್ರಾಯೋಗಿಕವಾಗಿ ಮಾಡಲಿಕ್ಕೆ ಹೋದರೆ ಜನ ಒಪ್ಪುವುದಿಲ್ಲ. ಅದು ನನ್ನಿಂದ ಸ್ವಲ್ಪ ಜನ ಎಕ್ಸ್ ಎಕ್ಸ್ ಇದು ಎಕ್ಸ್ಪೆಕ್ಟ್ ಮಾಡ್ತಾರೆ. ಈಗ ನಾನು ಲೇಡೀಸ್ ಮಾಡಿದೆ, ತಗೊಂಡ್ರು ಜನ. ನಾನು ಮುದ್ಕನ ಪಾತ್ರ ಮಾಡಿದೆ, ತಗೊಂಡ್ರು ಜನ. ಹಾಗೆ ಇವ್ರಿಗೆ ಹಾಗಲ್ಲ, ಇವರಿಬ್ಬರು ಹಾಗೇ ಇರಬೇಕು. ಎಲ್ಲರೂ ಒಂದು ಮೀಸೆ ಇಟ್ಟು ಬಂದರೂ ಜನ ಅಷ್ಟು ಲೈಕ್ ಮಾಡೋದಿಲ್ಲ. ಹಾಗೆ ಇವರಿಗೆ ಜನನ ಆ ರೀತಿ ಮೋಲ್ಡ್ ಮಾಡಿಬಿಟ್ಟಿದ್ದಾರೆ, ಒಂದು ಟ್ರೆಂಡ್ ಹಾಗೆ ಕೊಟ್ಟು ಬಿಟ್ಟಿದ್ದಾರೆ ಕಾಮಿಡಿ ಅಂತ.
ಇವ್ರು ಬರ್ತಾ ಇದ್ದಂಗೆ ಸ್ಟೇಜ್ ಮೇಲೆ ಜನ ಸೆಳೆ ಹೊಡಿತಾರಲ್ಲ.
ಹೌದೌದು, ತುಂಬ ತುಂಬ ಅದ್ರ ಬಗ್ಗೆ ಹೊಟ್ಟೆ ಕಿಚ್ಚು ಉಂಟು, ನಮ್ಗೆ ಅಷ್ಟು ಬೀಳೋದಿಲ್ಲ ಅಂತ.
ಅದೇ
ಏನದು ಸೀಕ್ರೆಟು?
ಎಂತೆಲ್ಲ ತಂದೆ ಅಣ್ಣನ ಆಶೀರ್ವಾದ ಅಷ್ಟೇ, ಮತ್ತೆಂತೆಲ್ಲ
ಎಲ್ಲ ದೈವದತ್ತ ಅಂತ ಹೇಳ್ಬೋದು. ಒಂದು ಹೇಳ್ತೇನೆ, ಅದು ಏನಂತ ಗೊತ್ತಿಲ್ಲ. ನೀವು ಲೈಟ್ ಹಾಕಿದರೆ ಒಂದು ಡ್ಯಾನ್ಸ್ ಮಾಡೋದನ್ನ ಮಾಡ್ತೀನಿ ನಾವು. ಹೀಗೆ ಇದ್ದಾಗ ಎಷ್ಟೋ ಪಾರ್ಟಿಗೆಲ್ಲ ಹೋಗ್ತೀನಿ, ಒಂದು ಹೆಚ್ಚು ಸ್ಟೆಪ್ ಹಾಕಂದ್ರೆ ನಮ್ಮ ಹತ್ರ ಆಗೋದಿಲ್ಲ. ಆ ಸ್ಟೇಜ್ ನೀವು ಒಳಗೆ ತನಕ ನಮ್ಮನ್ನು ನೋಡಬೇಕು, ಒಂದು ನಡೀಲಿಕ್ಕಾಗದ ಪರಿಸ್ಥಿತಿಯಲ್ಲಿ ನಾವು ಇರ್ತೇವೆ. ಅಲ್ಲಿ ಹೋದ ನಂತರ ಅದರದ್ದು ಇದೇ ಇರೋದಿಲ್ಲ, ಒಂದು ದೇವರದು ಗೋಡದೆ ಅನುಗ್ರಹ ಅಂತ ಹೇಳ್ತೇನೆ.
ಮಂಜು ಪಾಸ್ ಜಲ್ವಿ ಅನ್ನೋ ನಾಟಕ ಕೊಂಕಣಿದು ನಾನು ಬೆಂಗಳೂರಲ್ಲಿ ನೋಡಿದ್ನಲ್ಲ, ಅದರಲ್ಲಿ ಇವರು ನಾಟಕದುದ್ದಕ್ಕೂ
ಹ್ಞೂ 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 ಹೌದು
ಅದು ಸ್ಟ್ಯಾಮಿನ ಹೇಗೆ ಅದು ಇಟ್ಕೊಂಡಿದ್ದಾರೆ, ಜಾಸ್ತಿ ವರ್ಕ್ ಇದೆ ಅವ್ರಿಗೆ ಫಿಸಿಕಲಿ, ಕತ್ತಲ್ಲಾಡಿಸೋದು ಇನ್ನೊಂದು ಕಂಟಿನ್ಯೂಸ್ ಮಾಡ್ತಿರ್ತಾರೆ.
ಅದೇ ಹೌದು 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 ಹೌದು
ಹೇಗೆ ಕತ್ಗಿತ್ತು ನೋವು ಬರಲಿಲ್ವಾ?
ಇಲ್ಲಪ್ಪ, ಇಲ್ಲ.
ಹೇಗದು?
ಅದು ಅದೊಂದು ಜನರದ್ದು ರೆಸ್ಪಾನ್ಸ್ ಇರ್ತದಲ್ಲ, ಆಗ ನಮ್ಗೆ ಆಟೋಮೆಟಿಕ್ಲಿ ನಮ್ಮಿಂದ ನಮ್ಮಿಂದ ಕಲೆ ಹೊರ ಬರ್ತದೆ ಆಗ.
ನಿಮ್ಮ ಅಣ್ಣ ಬರೆದಿದ್ದು ಅಷ್ಟು ನಾಟಕಗಳಲ್ಲಿ ನಿಮ್ಮ ಪಾತ್ರ ಓಕೆನಾ?
ಹ್ಞೂ ಓಕೆ, ಇಲ್ಲ ನನಗೆ ಹೈಲೈಟ್ ಮಾಡಿದವರು.
ಇನ್ನೂ ಏನಾದ್ರು ಬರೀಬೇಕಾ? ವಾವ್, ಎಂಥ ಅಣ್ಣ ಅಲ್ಲ.
ಅವ ಅವನು ನೂರಲ್ಲಿ ಒಂದು ಎಂಬತ್ತು ನನಗಿಟ್ಟು ಇಪ್ಪತ್ತು ಅವ ಇಟ್ಕೊಳ್ಳೋದು
ಹಾಂ, ಅಂದರೆ ಅಷ್ಟು ಕೆಪಾಸಿಟಿ ನಿಮಗಿದೆ.
ಅವನು. ನಾನು ಅದು ಎಂಬತ್ತು ಎಂಬತ್ತಲ್ಲೇ ಇರ್ತದೆ, ಅವ ಇಪ್ಪತ್ತಿದ್ದದ್ದು ಎಂಬತ್ತು ಬಂದು ನಿಲ್ತಾನೆ ಆಗ ಅವನು. ಹಾಗೆ.
ಈಗ ಸೂಸೈಡ್ ಸುಂದರ ಸೂಸೈಡ್ ಬರ್ ಬರೆದಾಗ ನೀವು ಹೊರಗಡೆ ನೋಡಿದ್ರಲ್ವಾ, ಅದಕ್ಕೆ ಪರಿಹಾರನೂ ಅಲ್ಲಿ ಹೇಳ್ತಾ ಹೋಗ್ತೀರಲ್ಲ ಕೊನೆಯಲ್ಲಿ, ಅದು ಜನ ಸ್ವೀಕಾರ ಮಾಡಿದ್ರ?
ಹೌದು ಹೌದು.
ಆ ನಾಟಕ ಎಷ್ಟು ಶೋ ಆಯಿತು, ಅದು ಏನು ಕತೆ?
ಅದೊಂದು ಅದೇ ಎಲ್ಲ ಐ ಐನೂರು ಐನೂರು ಶೋ ಮೇಲಾಗಿದೆ.
ತುಂಬ ಗಂಭೀರ ಇತ್ತಲ್ಲ ಅದು.